ಸ್ನೇಹಿತರೆ ನಮಸ್ಕಾರ. ತಮ್ಮಲ್ಲಿ ನೋಡಿದ್ಮೇಲಂತೂ ಗೊತ್ತಾಗಿರಲೇಬೇಕು, ನಾವು ಯಾವ ಕೇಸ್ ಅನ್ನೋಕ್ಕಿಂತನೂ ಒಂದು ಕೇಸ್ ಅಲ್ಲ, ಸಾಕಷ್ಟು ಕೇಸ್ಗಳಿದಾವೆ. ಹಾಗಾಗಿ ಯಾವ ಕೇಸ್ಗಳ ಬಗ್ಗೆ ಮಾತನಾಡಲಿಕ್ಕೆ ಹೊರಟಿದ್ದೀವಿ ಅಂತಕ್ಕಂಥದ್ದು ಗೊತ್ತಾಗಿದೆ. ಹೌದು, ನೀವೀಗಾಗಲೇ ಈ ಕೇಸ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀರಿ. ಆದರೆ ತಿಳಿಯದೇ ಇರ್ತಕ್ಕಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಅಸಲಿ ತನಿಖೆ ಈಗ ತಾನೇ ಶುರುವಾಗಿದೆ. ಅದಕ್ಕೋಸ್ಕರ ಆ ಅಸಲಿ ತನಿಖೆ ಏನು, ಆ ತಪ್ಪನ್ನ ಒಪ್ಪಿಕೊಂಡಿರ್ತಕ್ಕಂತಹ ವ್ಯಕ್ತಿ ಯಾರು, ಅಂದ್ರೆ ಹೂತಾಕಿರ್ತಕ್ಕಂತಹ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದ ಡೀಟೇಲು, ಅದೇ ರೀತಿಯಾಗಿ ಈ ಸದ್ಯಕ್ಕೆ ಆ ತನಿಖೆ ಯಾವ ಮಟ್ಟಿಗೆ ಮುಂದುವರೆದಿದೆ, ಅದೇ ರೀತಿಯಾಗಿ ಶವಗಳನ್ನ ಯಾವ ರೀತಿಯಾಗಿ ತೆಗೀತಾ ಇದ್ದಾರೆ, ಮತ್ತೆ ಅದೇ ರೀತಿಯಾಗಿ ಯಾವ ಯಾವ ಕೇಸ್ಗಳು ಈಗ ಹೊರಗೆ ಬಿದ್ದಿರ್ತಕ್ಕಂಥದ್ದು, ಈ ಎಲ್ಲ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಂದ್ರೆ ಬಹಳ ಹಿಂದಿನ ವರ್ಷಗಳಲ್ಲಿ ನಡೆದಿರ್ತಕ್ಕಂತಹ ಕೇಸ್ಗಳು, ಎಲ್ಲ ಕೇಸ್ಗಳು ಹೊರಗೆ ಬೀಳ್ತಾವ ಅನ್ನೋದು ಡೌಟು. ಆದ್ರೆ ಈಗ ಸದ್ಯಕ್ಕೆ ಯಾವ ಕೇಸ್ಗಳು ಹೊರಗೆ ಬಿದ್ದಿದಾವಲ್ಲ ಆ ಕೇಸ್ಗಳನ್ನ ನಾವು ಮುಖ್ಯವಾಗಿ ನೋಡ್ತಾ ಹೋಗೋಣ. ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರೆ ಈ ಕೇಸ್ನಲ್ಲಿ ನಡೀತಕ್ಕಂತಹ ಪಿನ್ ಟು ಪಿನ್ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಹಾಗಾದ್ರೆ ಬನ್ನಿ ನನ್ನ ಜೊತೆ ಈ ಮಾಹಿತಿ ತಿಳ್ಕೊಳ್ಳಿಕ್ಕೆ. ಇಲ್ಲಿ ನೋಡಿ, ಈಗ ತಾನೇ ಅಸಲಿ ತನಿಖೆ ಶುರುವಾಗಿದೆ ಅಂತೆ. ಸೊ ನಾಳೆ ಅಥವಾ ನಾಡದು ಆ ಹೆಣಗಳ ಆಸ್ತಿ ಪಂಜರವನ್ನ ಹೊರತೆಗೆಯಲಾಗ್ತದೆ. ಆ ಯಾವ ಸೈಟ್ನಲ್ಲಿ ಹೂತು ಹಾಕಿದಾರೆ ನೋಡಿ, ಆ ಸೈಟ್ಗೆ ಹೋಗ್ತಾರೆ. ಅಲ್ಲಿ ಮಹಜರ ಒಂದು ಪ್ರಕ್ರಿಯೆ ನಡೀತದೆ, ಸ್ಥಳ ಮಹಜರ ಒಂದು ಪ್ರಕ್ರಿಯೆ ನಡೀತದೆ. ಅಲ್ಲಿ ತಹಶೀಲ್ದಾರ್ ಕೂಡ ಇರ್ತಾರೆ, ಅದೇ ರೀತಿಯಾಗಿ ಎಸ್ ಸಿ ಪಿ ಅವರು ಕೂಡ ಇರ್ತಾರೆ, ಸಾಕಷ್ಟು ಪೊಲೀಸ್ ಸಿಬ್ಬಂದಿಗಳು ಕೂಡ ಇರ್ತಾರೆ. ಅವರೆಲ್ಲ ಸಮ್ಮುಖದಲ್ಲಿ ಆ ಒಂದು ಹೆಣಗಳ ಆ ಒಂದು ಶವಗಳನ್ನ ತೆಗೆಯಲಾಗ್ತದೆ. ಸ್ನೇಹಿತರೆ, ಘಟನೆ ನಡೆದು ಬಹಳ ವರ್ಷಗಳಾಗಿರ್ತಕ್ಕಂತಹ ಕಾರಣಕ್ಕಾಗಿ ಅಲ್ಲಿ ಸಾಕಷ್ಟು ಜೆ ಸಿ ಬಿಗಳನ್ನ ತರಿಸಲಾಗತ್ತೆ, ಹೆಚ್ಚಿನ ಮೆನ್ಸ್ ಪವರ್ಗಳನ್ನ ಬಳಸಲಾಗಬಹುದು, ಅಲ್ಲಿ ಹೆಚ್ಚಿನ ಒಂದು ಪ್ರೊಸೆಸರ್ ನಡೆಯುತ್ತೆ. ಆದ್ರೆ ಅಲ್ಲಿ ಆ ವ್ಯಕ್ತಿ ಬರ್ತಾನೆ, ಅದೇ ರೀತಿಯಾಗಿ ಜಾಗಗಳನ್ನ ಕೂಡ ತೋರಿಸ್ತಾನೆ. ಅಲ್ಲಿ ಅಸ್ಥಿ ಪಂಜರಗಳು ಸಿಗ್ತವೆ. ಅಸ್ಥಿ ಪಂಜರಗಳು ಸಿಕ್ಕ ತಕ್ಷಣ ಫಿಂಗರ್ ಪ್ರಿಂಟ್ ಅವರು ಕೂಡ ಬರ್ತಾರೆ, ಎಫ್ ಎಸ್ ಎಲ್ ಕೂಡ ನಡೆಯುತ್ತೆ. ಮುಂದಿನ ಪ್ರೊಸೆಸರ್ ಗೊತ್ತಿದೆ, ಸಾಕಷ್ಟು ವಿಚಾರಣೆ ತನಿಖೆಗೆ ಒಳಪಡಿಸಿ ಏನು ಹೊರಗೆ ಬರುತ್ತೆ ಮಾಹಿತಿ ಅದನ್ನ ಮುಂದೆ ನೋಡ್ಬೇಕು ನಾವು. ಆದ್ರೆ ಈಗ ಮುಖ್ಯವಾದ ವಿಚಾರಕ್ಕೆ ನಾವು ಬರೋಣ. ಮೊದಲು ಆ ಸ್ಥಳದಲ್ಲಿ ಈಗ ಸದ್ಯಕ್ಕೆ ಇರ್ತಕ್ಕಂತಹ ಚರ್ಚೆ ಏನು ಅಂದ್ರೆ, ಸೌಜನ್ಯ ಕೇಸ್ಗಿಂತ ಮುಂಚೆ ನಡೆದಿರ್ತಕ್ಕಂತಹ ಸಾಕಷ್ಟು ಕೇಸ್ಗಳ ಬಗ್ಗೆ ಈಗ ವಿವರವನ್ನ ನಾನು ನಿಮಗೆ ಮುಂದೆ ಇಡ್ತಾ ಹೋಗ್ತೀನಿ. ಅಂದ್ರೆ ಈಗ ಸದ್ಯಕ್ಕೆ ಹೊರಗೆ ಬೀಳ್ತಕ್ಕಂತಹ ಕೇಸ್ಗಳು, ಆ ವ್ಯಕ್ತಿ ಹೂತು ಹಾಕಿರ್ತಕ್ಕಂತಹ ಕೇಸ್ಗಳ ಬಗ್ಗೆ ನಾವು ಮಾತನಾಡೋಣ. ಹೌದು, ಇಲ್ಲಿ ನೋಡಿ, ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಲ್ಲಿ ಟೀಚರ್ ವೇದವಲ್ಲಿ ಪ್ರಕರಣ ನಡೆದಿರ್ತಕ್ಕಂಥದ್ದು. ಈ ಟೀಚರ್ನ ಮನೆ ಒಳಗೆ ಕೆಲವೊಂದಿಷ್ಟು ಜನ ನುಗ್ಗಿ ಮಾನಭಂಗ ಮಾಡಲಾಗ್ತದೆ. ನಂತರ ದ್ವೇಷಕ್ಕಾಗಿ ಪೆಟ್ರೋಲ್ ಹಾಕಿ ಸುಡಲಾಗ್ತದನು ಕೂಡ.
ತದನಂತರ ಟೀಚರ್ ನರಳಿ ನರಳಿ ಸಾವನ್ನಪ್ತಾರೆ. ಇವರ ಗಂಡ ವೈದ್ಯರಿದ್ರು, ಸಾಕಷ್ಟು ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರು, ಅವಾಗಿನಿಂದ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮನಸ್ತಾಪಗೊಳ್ಳುವಂತಹ ವಿಚಾರ ಏನಪ್ಪಾ ಅಂದ್ರೆ, ಅಂದಿನಿಂದ ಇಲ್ಲಿವರೆಗೂ ಕೂಡ ಈ ಕೇಸ್ನಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ, ಈ ಕೇಸ್ ಸಾಲ್ವ್ ಆಗಿಲ್ಲ. ಅದೇ ಒಂದು ಒಂದು ಮನಸ್ತಾಪಗೊಳ್ಳುವಂತಹ ವಿಚಾರ ಅಂತ ಅನ್ಬೋದು. ಹೌದು, ಇದಷ್ಟೇ ಅಲ್ಲ, ಸಾಕಷ್ಟು ಕೇಸ್ಗಳಾಗಿದ್ದಾವೆ. ಯಾವುದೇ ಕೇಸ್ಗಳು ಬೆಳಕಿಗೆ ಬಂದಿಲ್ಲ, ಯಾವುದೇ ಕೇಸ್ಗಳಲ್ಲಿ ಬೆಳವಣಿಗೆ ಆಗಿಲ್ಲ, ಯಾವುದೇ ಕೇಸ್ ಸಾಲ್ವ್ ಆಗಿಲ್ಲ. ಯಾಕೆ? ಇದೇ ಒಂದು ಕ್ವಶನ್ ಮಾರ್ಕು ಎಲ್ಲರಲ್ಲಿ ಉಂಟಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈಗ ಸದ್ಯಕ್ಕೆ ಸಿಗುವಂತಹ ಬೌಡಿಗಳು ಸಿಕ್ಕಾದ ತಕ್ಷಣ ಈ ಬೌಡಿ ಇವ್ರದಪ್ಪ, ಈ ಬೌಡಿ ಇವ್ರದಪ್ಪ ಅಂತ ಹೇಳ್ಬಿಟ್ಟು ಕಂಡು ಹಿಡಿಬೇಕಾಗತ್ತೆ. ಅದಕ್ಕೂ ಕೂಡ ಟೈಮ್ ಬೇಕಾಗತ್ತೆ. ಸದ್ಯಕ್ಕೆ ಅದನ್ನ ಮುಂದುವರಿಸ್ತಾ ಇದ್ದಾರೆ. ಆದ್ರೆ ಇನ್ನೂ ಹಲವಾರು ಕೇಸ್ಗಳಿದಾವೆ, ಅದ್ರ ಬಗ್ಗೆ ನಾವು ವಿವರವಾಗಿ ತಿಳಿತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಕೇಸು ಟೀಚರ್ ವೇದವಲ್ಲಿ ಅವರದಾದ್ರೆ, ಇನ್ನು ಎರಡನೇ ಕೇಸನ್ನ ನಿಮ್ಮ ಮುಂದೆ ಇಡ್ತೇನೆ, ಕೇಳಿ. ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ವೈಯಕ್ತಿಕ ದ್ವೇಷಕ್ಕಾಗಿ ಹದಿನೇಳು ವರ್ಷದ ಬಾಲಕಿ ಪದ್ಮಲತಾ ಅವರ ಪ್ರಕರಣ. ಇವರನ್ನ ಬರೋಬ್ಬರಿ ಮೂವತ್ತೊಂಬತ್ತು ದಿನಗಳ ಕಾಲ ಕೂಡು ಹಾಕಿ ಕೆಲವೊಂದಿಷ್ಟು ಜನ ಅವರ ಮೇಲೆ ಎಗರಿ ಅತ್ಯಾಚಾರ ಮಾಡಲಾಗ್ತದೆ. ಹೌದು, ಸಿ ಪಿ ಐ ಪಕ್ಷದ ಕಾರ್ಯಕರ್ತರಾದ ದೇವಾನಂದ ಇವರ ಮಗಳು ಪದ್ಮಲತಾ ಇವರನ್ನ ಮೂವತ್ತೊಂಬತ್ತು ದಿನಗಳ ಕಾಲ ಕೂಡು ಹಾಕಲಾಗ್ತದೆ, ಬರ್ಬರ ಅತ್ಯಾಚಾರ ಮಾಡಲಾಗ್ತದೆ. ತದನಂತರ ನಲವತ್ತನೇ ದಿನ ನೇರ ನೇತ್ರಾವತಿ ನದಿಯ ದಡದಲ್ಲಿ ಆ, ಇವರ ದೇಹ ಪತ್ತೆ ಆಗತ್ತೆ. ಗೋಣಿ ಚೀಲದಲ್ಲಿ ಆ, ಎಸೆದು ಹೋಗಿರ್ತಾರೆ. ನಲವತ್ತನೇ ದಿನ ಇವರ ದೇಹ ಪತ್ತೆ ಆಗತ್ತೆ. ಇಲ್ಲಿ ಮನಸ್ಸು ನೋಯಿಸುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ಕೇಸ್ನ ಬಗ್ಗೆನೂ ಕೂಡ ಸಾಕಷ್ಟು ಹೋರಾಟ ತನಿಖೆಗಳು ಒಳಪಟ್ವು. ಆದ್ರೆ ಇವರೇ ಆರೋಪಿ ಅಂತ ಬಟ್ ಮಾಡಿ ತೋರಿಸಿದ್ರು ಸಹಿತ ಆರೋಪಿಗಳನ್ನ ಹಿಡಿಲಿಕ್ಕಾಗ್ಲಿಲ್ಲ. ಅಂದ್ರೆ ಟೋಟಲಿ ಈ ಒಂದು ಕೇಸ್ ಕೂಡ ಸಾಲ್ವ್ ಆಗಿಲ್ಲ. ಇಂತಹ ಸಾಕಷ್ಟು ಕೇಸ್ಗಳಿದಾವೆ, ಆದ್ರೆ ಇಂದಿಗೂ ಕೂಡ ಬೆಳವಣಿಗೆ ಆಗಿಲ್ಲ, ಕೇಸು ಸಾಲ್ವ್ ಆಗಿಲ್ಲ. ಈಗ ಮೂರನೇ ಪ್ರಕರಣ, ಧರ್ಮಸ್ಥಳದಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂತಹ ಕುರ್ಜೆಬೈಲು ಎನ್ನುವ ಭಾಗದಲ್ಲಿ ಎರಡು ಜೋಡಿ ಕೊಲೆ ಆಗತ್ತೆ. ಎರಡು ಜೋಡಿ ಕೊಲೆ ಆಗತ್ತೆ. ಸೌಜನ್ಯ ಪ್ರಕರಣಕ್ಕಿಂತನೂ ಎರಡು ಇಪ್ಪತ್ತು ದಿನಗಳಕ್ಕಿಂತ ಮುಂಚೆ ಆಗಿರತಕ್ಕಂತಹ ಪ್ರಕರಣ ಇದು. ಆನೆ ಮಾವುತ ನಾರಾಯಣ ಅವರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂತಹವರು ಇವರು. ಇವರು ಮತ್ತು ಇವರ ತಂಗಿ ಯಮುನಾ ಅವರಿಬ್ಬರನ್ನ ತಲೆಯ ಮೇಲೆ ಕಲ್ಲಿನಿಂದ ಚಚ್ಚಿ ಚಚ್ಚಿ ಕೊಲ್ಲಲಾಗ್ತದೆ. ಅತ್ಯಂತ ಭೀಕರವಾಗಿ ಕೊಲೆ ಮಾಡಲಾಗ್ತದೆ. ಈ ಕೇಸ್ನಲ್ಲಿ ಕೂಡ ಸಾಕಷ್ಟು ಪ್ರತಿಭಟನೆ ಆಗತ್ತೆ, ಸಾಕಷ್ಟು ಹೋರಾಟ ಆಗತ್ತೆ. ಇವರೇ ಆರೋಪಿಗಳನ್ನು ಎಂದು ಬೆರಳು ಮಾಡಿ ತೋರಿಸಲಾಗ್ತದೆ. ಆದ್ರೂ ಸಹಿತ ಇಲ್ಲಿವರೆಗೂ ಕೂಡ ಕೇಸ್ ಸಾಲ್ವ್ ಆಗಿಲ್ಲ. ಈ ಕೊಲೆಗಳು, ಆ ಜೋಡಿ ಕೊಲೆಗಳು ಜಾಗದ ವಿಚಾರವಾಗಿ ನಡೆದಿದೆ ಎಂತಕ್ಕಂತಹ ಹೇಳಿಕೆಗಳು ಕಂಡು ಬರ್ತಾ ಇದೆ, ಹೇಳಿಕೆಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು ನಾಲ್ಕನೆಯ ಪ್ರಕರಣದ ಬಗ್ಗೆ ನಾವು ಹೆಚ್ಚಾಗಿ ಮಾತನಾಡುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಇದು ಸೌಜನ್ಯ ಪ್ರಕರಣ, ಇದರ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಗೊತ್ತಿರತಕ್ಕಂಥದ್ದು. ಇದರ ಬಗ್ಗೆ ಹೆಚ್ಚಾಗಿ ಮಾತನಾಡೋಕ್ಕಿಂತ ಇದರ ಬಗ್ಗೆ ಚರ್ಚೆ ಮಾಡೋದು ಇಂಪಾರ್ಟೆಂಟ್ ಆಗಿದೆ. ಅಂದ್ರೆ ಈಗಾಗಲೇ ಈ ಒಂದು ಆ, ಏನ ನಾನು ಹೇಳಿದ್ನಲ್ಲ ಪ್ರಕರಣಗಳು, ಇವೆಲ್ಲವೂ ಕೂಡ ಸಾರ್ವಜನಿಕವಾಗಿ ಚರ್ಚೆಯಲ್ಲಿ ಇರ್ತಕ್ಕಂತಹ ಪ್ರಕರಣಗಳಾಗಿದ್ದಾವೆ. ಈ ಎಲ್ಲ ಕುಟುಂಬಸ್ಥರು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಹೋರಾಟ ಮಾಡಿದರನು ಕೂಡ, ಹೋರಾಟ ಮುಂದುವರೆದನು ಕೂಡ ಅಂತಹ ಪ್ರಕರಣಗಳು ಈಗ ಸದ್ಯಕ್ಕೆ ಚರ್ಚೆಯಲ್ಲಿದ್ದಾವೆ. ನಾನು ಮೊದಲೇ ಹೇಳಿದ್ದೆ, ಈಗ ಸದ್ಯಕ್ಕೆ ಆ ಸ್ಥಳಗಳಲ್ಲಿ ಚರ್ಚೆಗೆ ನಡೀತಕ್ಕಂತಹ ಕೇಸ್ಗಳ ಬಗ್ಗೆ ನಾನು ನಿಮ್ಮ ಮುಂದೆ ಇಡ್ತೇನೆ ಅಂತ ಈಗ ಇಟ್ಟಿದ್ದೀನಿ. ಇನ್ನು ಆ ವ್ಯಕ್ತಿ ಯಾರು ಅಂದರೆ, ಈಗ ತಪ್ಪನ್ನು ಹೂ ಹೂತು ಹಾಕಿರ್ತಕ್ಕಂತಹ ವ್ಯಕ್ತಿ ಯಾರು, ಯಾಕೆ ಈಗ ತನ್ನ ತಪ್ಪನ್ನು ಒಪ್ಕೊಂಡು ಆ ಒಂದು ಹೂತು ಹಾಕಿರ್ತಕ್ಕಂತಹ ಶವಗಳನ್ನು ತೋರಿಸ್ಲಿಕ್ಕೆ ಮುಂದಾಗಿದ್ದಾನೆ, ಅದರ ಬಗ್ಗೆ ನಾವು ವಿಚಾರಣೆ ಮಾಡೋಣ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳು, ಈ ಎಲ್ಲ ಪ್ರಕರಣಗಳು ಮುಗಿಬೇಕಪ್ಪ ಅಂದ್ರೆ, ಅಂದ್ರೆ ಕೇಸ್ಗಳು ಸಾಲ್ವ್ ಆಗ್ಬೇಕಂದ್ರೆ ಸಾಕ್ಷಿ ಬೇಕಾಗತ್ತೆ. ಈಗ ಕಾನೂನಿಗೆ ನಾವು ಗೌರವ ಕೊಡಬೇಕಾಗತ್ತೆ. ಬರೀ ನಾವು ಬಾಯಿ ಮಾತಲೇ ಹೇಳಿದ್ರೆ, ನಾವು ಇವರೇ ಮಾಡಿದಾರಪ್ಪ ಅಂತ ಹೇಳಿದ್ರೆ ಆಗೋದಿಲ್ಲ. ಅಲ್ಲಿ ಸಾಕ್ಷಿ ಬೇಕಾಗತ್ತೆ, ಕಣ್ಣಾರೆ ಕಂಡಿರ್ತಕ್ಕಂತಹ ವ್ಯಕ್ತಿ ಬೇಕಾಗ್ತಾನೆ. ಅಲ್ಲಿ ಸಂಬಂಧಿಕರು ಬೇಕಾಗಿಲ್ಲ, ಹೊರಗಿರ್ತಕ್ಕಂತಹ ವ್ಯಕ್ತಿ ಅದನ್ನ ಕಂಡಿರಬೇಕು. ಅಂತಹ ವ್ಯಕ್ತಿ ಏನಾದರೂ ಮುಖ್ಯವಾದ ಸಾಕ್ಷಿ ಕಾನೂನಿನ ಮುಂದೆ ಇಟ್ಟಿದ್ದೆ ಆದ್ರೆ ಅಲ್ಲಿ ಪ್ರಕರಣ ಸಾಲ್ವ್ ಆಗೋದು ನಿಶ್ಚಿತ. ಆ ಸಾಕ್ಷಿಗಳನ್ನ ನಾಶಪಡಿಸಿದ್ದಾರೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬಂದಿದ್ದಾವೆ. ಆದ್ರೆ ಈಗ ಸದ್ಯಕ್ಕೆ ಇರ್ತಕ್ಕಂತಹ ಸಾಕ್ಷಿ ಬೇಕಲ್ವಾ? ಮುಖ್ಯವಾಗಿ ಕಾನೂನಿಗೆ, ಕೋರ್ಟಿಗೆ ಸಾಕ್ಷಿ ಬೇಕಾಗತ್ತೆ. ಆಗ ಮಾತ್ರ ಆ ಕೇಸ್ಗಳು ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ. ಆ ಸಾಕ್ಷಿ ಈಗ ಸದ್ಯಕ್ಕೆ ಈ ವ್ಯಕ್ತಿ, ಹೌದು, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗಾಗಿ ನಾನು ಮಾಡ್ತಿ ಮಾಡ್ತಿರ್ತಕ್ಕಂತಹ ತಪ್ಪನ್ನ ಒಪ್ಕೊಂಡಿದ್ದೀನಿ, ಅಂದ್ರೆ ಮಾಡಿರ್ತಕ್ಕಂತಹ ತಪ್ಪನ್ನ ಒಪ್ಕೊಂಡಿದ್ದೀನಿ, ಆ ಎಲ್ಲೆಲ್ಲಿ ಶವಗಳನ್ನ ನಾನು ಹೂತು ಹಾಕಿದ್ದೀನಲ್ಲ ಅದನ್ನ ನಾನು ತೋರಿಸ್ಕೊಡ್ತೀನಿ ಅಂತಕ್ಕಂತಹ ಒಂದು ತನ್ನ ತಪ್ಪನ್ನ ಒಪ್ಕೊಂಡು ಕಾನೂನಿಗೆ ಶರಣಾಗಿದ್ದಾನೆ. ಹಾಗಾದ್ರೆ ಈ ವ್ಯಕ್ತಿಯ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ವಿವರಣವನ್ನ ನಾವು ತಿಳಿದುಕೊಳ್ಳೋಣ. ಆ ವ್ಯಕ್ತಿ, ನಾನು ಪೌರ ಕಾರ್ಮಿಕನಾಗಿ ಈ ಸ್ಥಳದಲ್ಲಿ ಕೆಲಸ ಮಾಡಿದ್ದೇನೆ, ಸುಮಾರು ಹದಿನೇಳು ವಯಸ್ಸಿನಲ್ಲಿ ನಾನು ಇಲ್ಲಿ ಬಂದಿದ್ದೆ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲೇ ಬಂದಿರತಕ್ಕಂಥದ್ದು, ಅಲ್ಲಿಯಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ನಾನು ಇಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆ ಸಂದರ್ಭದಲ್ಲಿ ನೂರಾರು ಮಹಿಳೆಯರ ಅತ್ಯಾಚಾರ ಕೊಲೆಯ ಪ್ರಕರಣಗಳಿಗೆ ನಾನು ಸಾಕ್ಷಿಯಾಗಿದ್ದೇನೆ, ಒಂದಷ್ಟು ಕೂಡ ನೋಡಿದ್ದೇನೆ ಕಣ್ಣಾರೆ ಅಂತ ಸಾಕ್ಷಿಯನ್ನ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ದೇಹಗಳನ್ನ, ಒಂದಿಷ್ಟು ದೇಹಗಳನ್ನ ಹೂತು ಹಾಕಿದ್ದೇನೆ ಕೂಡ ಅಂತ ತಾನು ಒಪ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಅವರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತೆ. ಅದಕ್ಕೋಸ್ಕರ ಸಾ ಈ ಒಂದು ಕೇಸ್ಗಳಿಗೆ ಸಂಬಂಧಪಟ್ಟಂತಹ ಸಾಕ್ಷಿ ಹೇಳಲಿಕ್ಕೆ ಆ ಒಂದು ತಾನಾಗಿ ಪ್ರಜ್ಞೆ ಕಾಡಿದ್ದಕ್ಕಾಗಿ ತಾನು ಒಪ್ಕೊಂಡು ಈಗ ಹೇಳಿಕೆಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಒಂದಿಷ್ಟು ಹೂತು ಹಾಕಿರ್ತಕ್ಕಂತಹ ಜಾಗಗಳನ್ನು ಕೂಡ ತೋರಿಸ್ಲಿಕ್ಕೆ ಮುಂದಾಗಿದ್ದಾರೆ. ಸ್ನೇಹಿತರೆ, ಆ ವ್ಯಕ್ತಿ ಹೇಳ್ತಾ ಹೋಗ್ತಾರೆ, ಅನೇಕ ಸಣ್ಣ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇತ್ತು, ಅವರನ್ನ ಸಾಕಷ್ಟು ದಿನಗಳ ಕಾಲ ಬಳಸಿಕೊಳ್ಳಲಾಗ್ತಾ ಇತ್ತು, ಟಾರ್ಚರ್ ಮಾಡಲಾಗ್ತಾ ಇತ್ತು, ಅವರ ದೇಹದ ಮೇಲೆ ಗಾಯ ಇರ್ತಾ ಇತ್ತು, ಅವರ ಲೈಂಗಿಕ ಕಿರುಕುಳ ಕೊಟ್ಟಿರ್ತಕ್ಕಂತಹ ಗಾಯ ಇರ್ತಾ ಇತ್ತು. ಮುಖ್ಯವಾಗಿ ಅವರ ಖಾಸಗಿ ಭಾಗದಲ್ಲಿ ಕೂಡ ಗಾಯ ಇರ್ತಾ ಇತ್ತು. ಅಂತಹ ದೇಹಗಳನ್ನ ನಾನು ಹೂತು ಹಾಕಿದ್ದೀನಿ ಅಂತಕ್ಕಂತಹ ಸ್ಟೇಟ್ಮೆಂಟ್ ಅನ್ನ, ಹೇಳಿಕೆಯನ್ನ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಆ ವ್ಯಕ್ತಿ ಮುಂದೆ ಹೇಳ್ತಾ ಹೋಗ್ತಾರೆ, ಹನ್ನೆರಡು ವರ್ಷದ ಬಾಲಕಿಯನ್ನ, ಸಣ್ಣ ಬಾಲಕಿಯನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕತ್ತು ಹಿಚುಕಿ ಕೊಲ್ಲಲಾಗ್ತದೆ, ಮೈತುಂಬ ಗಾಯ, ಅಂತಹ ಸಣ್ಣ ಮಹಿಳೆಯನ್ನ ನಾನು ಹೂತು ಹಾಕಿದ್ದೇನೆ. ನೋಡಿ ಸ್ನೇಹಿತರೆ, ಅಂತಹ ಪುಣ್ಯ ಕ್ಷೇತ್ರದಲ್ಲಿ ಈ ರೀತಿ ಪ್ರಕರಣಗಳು, ಈ ರೀತಿ ಘಟನೆಗಳು ಆಗಿದಾವಂದ್ರೆ ನಿಜಕ್ಕೂ ಸಾಮಾನ್ಯವಾದ ವಿಚಾರವಲ್ಲ. ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕು, ಇದನ್ನ ಬೆಳಕಿಗೆ ತರಬೇಕು. ಅಂದ್ರೆ ಮಾತ್ರ ಅಲ್ಲಿರ್ತಕ್ಕಂತಹ ಪ್ರಕರಣಗಳು ನಿಲ್ಲಲಿಕ್ಕೆ ಸಾಧ್ಯ. ಅದೇ ಇಂತಹ ವಿಷಯಗಳು, ಇಂತಹ ಪ್ರಕರಣಗಳು ಬೇರೆ ರಾಜ್ಯದಲ್ಲಿ ಆಗಿದ್ದೇ ಆದ್ರೆ, ಅಂದ್ರೆ ಒಂದೇ ಒಂದು ಸ್ಥಳದಲ್ಲಿ ಇಷ್ಟೊಂದು ಹತ್ಯೆಗಳ, ಇಷ್ಟೊಂದು ಪ್ರಕರಣಗಳು ಪೆಂಡಿಂಗ್ ಉಳಿದಿದ್ದಾವ, ಯಾವುದೇ ಸಮಸ್ಯೆಗಳು ಕೂಡ ಪರಿಹಾರ ಸಿಕ್ಕಿಲ್ಲ, ಯಾವುದೇ ಕೇಸ್ಗಳು ಕೂಡ ಸಾಲ್ವ್ ಆಗಿಲ್ಲ. ಇದೆಲ್ಲನೂ ಕೂಡ ನಾವು ವಿಚಾರ ಮಾಡ್ತಾ ಹೋದ್ರೆ, ಅದೇ ನಮ್ಮ ಕ್ಷೇತ್ರದಲ್ಲಿ ಆಗಿರ್ಲಿ ಅಥವಾ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ ಆಗಿದ್ದೆ ಆದ್ರೆ ಅದರ ಬಗ್ಗೆ ನಮಗೆ ಗೊತ್ತಾಗ್ತಾ ಇತ್ತು. ಯಾಕಂದ್ರೆ ಆ ನೊಂದಿರ್ತಕ್ಕಂತಹ ಕುಟುಂಬಗಳಿದಾವಲ್ಲ, ಅಂತಹ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದಪ್ಪ. ಯಾಕಂದ್ರೆ ಅವರ ಪರಿಸ್ಥಿತಿ ಅವರಿಗೆ ಗೊತ್ತಿರ್ತಕ್ಕಂಥದ್ದು, ಮತ್ತೊಬ್ಬರಿಗೆ ಗೊತ್ತಿದ್ದ ಆದ್ರೆ ಪ್ರತಿಭಟನೆಗಳು ನಡೀತಾ ಇದ್ವು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದ್ವು. ಪ್ರತಿಭಟನೆ ನಡೆದಿಲ್ಲ ಅಂತೇನಿಲ್ಲ, ಆ ಕ್ಷೇತ್ರದಲ್ಲಿ ನಡೆದಿದ್ದಾವೆ. ಆದ್ರೆ ಇದರ ತಕ್ಕಂತೆ ಬೆಳಕಿಗೆ ಬರ್ತಾ ಇತ್ತು, ಕೇಸುಗಳು ಸಾಲ್ವ್ ಆಗುವಂತೆ ಪ್ರತಿಭಟನೆ ಇನ್ನೂ ಕೂಡ ಹೆಚ್ಚಾಗಿ ನಡೀತಾ ಇದ್ವು, ಇಡೀ ರಾಜ್ಯದಲ್ಲಿನೇ ಸಂಚಲನ ನಡೀತಾ ಇತ್ತು. ಆದ್ರೆ ನಮ್ಮ ರಾಜ್ಯದಲ್ಲಿ ಸುಮ್ಮನೆ ಕುಂತಿದ್ದಾವೆ. ಯಾವುದೇ ಚಾನಲ್ಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇಲ್ಲ, ಅದು ನಡಿಬೇಕು. ಸದ್ಯಕ್ಕೆ ಈಗ ನೋಡೋಣ, ಕೇಸ್ ಮುಂದುವರಿತಾ ಇದೆ. ಅಲ್ಲಿ ಏನಾದರೂ ಬೆಳಕಿಗೆ ಮತ್ತೆ ಮಾಹಿತಿ ಬಂದಿದ್ದೆ ಆದ್ರೆ ನಾನು ತಿಳಿಸ್ತೇನೆ. ಅದೇ ರೀತಿಯಾಗಿ ನಿಮಗೂ ಕೂಡ ಅಲ್ಲಿ ಇಲ್ಲಿ ಮಾಹಿತಿ ಸಿಗ್ತಾ ಇರತ್ತೆ, ಅದ್ರ ಬಗ್ಗೆ ಚರ್ಚೆ ಆದಷ್ಟು ಮಾಡಿ. ಎಲ್ಲ ಕಡೆಯೂ ಕೂಡ ಇದರ ಬಗ್ಗೆ ಸಂಚಲನ ಆಗಬೇಕು, ಆಗ ಮಾತ್ರ ಕೇಸ್ಗಳು ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಸಾಕ್ಷಿ ಸಿಕ್ಕಿದೆ ಅಂತೆ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನೇನು ಬೆಳವಣಿಗೆ ಆಗ್ತದೆ ಅದನ್ನ ಕಾಯ್ದು ನೋಡಬೇಕು. ಏನಾದರೂ ಬೌಡಿ ಸಿಕ್ಕಿಗಳ ಸಿಕ್ಕಿದ್ದೆ ಆದರೆ ಅದರ ಬಗ್ಗೆ ಮುಂದೆ ತನಿಖೆಗಳು ಪ್ರಾರಂಭವಾಗ್ತದೆ. ಅಲ್ಲಿ ಯಾರೋ ಆರೋಪಿ ಎಂದು ಅನ್ನುವಂಥದ್ದು ಕಂಡು ಬರ್ತದೆ. ಆವಾಗ ಮುಂದೆ ಕೇಸ್ ಸಾಲ್ವ್ ಆಗುವಂತಹ ಚಾನ್ಸಸ್ಸು ಕಾಣತ್ತೆ. ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ ನೋಡೋಣ. ಸೊ ಇದರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಷಯವನ್ನು ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಟ್ರೈ ಮಾಡಿ.